बोलो भारत माता के, बोलो भारत माता के। ಘೋಷಣೆಗಳು ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಕಿಸಾನ್. ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ. ಒಂದೇ ಒಂದೇ. ಸ್ಟೂಡೆಂಟ್ಸ್ ಎಲ್ಲ ಸ್ವಲ್ಪ ಜೋರಾಗಿ ಘೋಷಣೆ ಹಾಕಿ. ಸಾಂಗ್ ಅಪ್ ಮಾಡಿ, ಸಾಂಗ್ ಅಪ್ ಮಾಡಿ. ಸ್ಟೂಡೆಂಟ್ಸ್ ಎಲ್ಲ ಜೋರಾಗಿ ಘೋಷಣೆ ಹಾಕಿ. ಬೋಲೋ ಭಾರತ್ ಮಾತಾ ಕೆ. ಜೋರಾಗಿ ಬರಬೇಕು, ವಾಯ್ಸೇ ಬರ್ತಾ ಇಲ್ಲ. ಬೋಲೋ ಭಾರತ್ ಮಾತಾ ಕೆ. ಒಂದೇ ಒಂದೇ. ಮಾತರಂ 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 ಮಾತರಂ. ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಭಾರತ್ ಮಾತಾ ಕಿ.
ಇಂಡಿಯನ್ ಆರ್ಮಿ ಕೆ ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ. ಇಂಡಿಯನ್ ಆರ್ಮಿ ಕೆ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ. ಮುಖಾಂತರ ಚಾಲನೆ ಕೊಡ್ತದೆ. ಜೋರಾಗಿ ನಮ್ಮ ಘೋಷಣೆ ಈ ಭಾರತ ದೇಶದ ಪರವಾಗಿ, ದೇಶದ ಪರವಾಗಿ, ಸೈನಿಕರ ಪರವಾಗಿ ನಾವು ಹಾಕುವಂತ ಘೋಷಣೆಯನ್ನು, ನಾವು ಹಾಕುವಂತ ಘೋಷಣೆ ನಮ್ಮ ವಿರೋಧಿಗಳಿಗೆ ತಲುಪುವಂತ ಕೆಲಸ ಮಾಡಬೇಕು ಅಂತ ಹೇಳ್ತಾ ಜೋರಾಗಿ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ ಮಾತರಂ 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 ಮಾತರಂ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಇಂಡಿಯನ್ ಆರ್ಮಿಗೆ, ಬೋಲೋ ಇಂಡಿಯನ್ ಆರ್ಮಿಗೆ, ಬೋಲೋ ಇಂಡಿಯನ್ ಆರ್ಮಿಗೆ.
ಈ ತಿರಂಗ ಯಾತ್ರೆಯನ್ನ ನಮ್ಮ ದೇಶವನ್ನು ಕಾಯುವಂತ ಲಕ್ಷಾಂತರ ಯೋಧರಿಗೆ ನೈತಿಕ ಬೆಂಬಲವನ್ನು ನೀಡುವುದರ ಮೂಲಕ ಮತ್ತು ಇಡೀ ಜಗತ್ತಲ್ಲಿ ಭಾರತವನ್ನ ಅತಿ ಎತ್ತರಕ್ಕೆ ತೆಗೆದುಕೊಂಡು ಹೋಗುವಂತ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರಿಗೆ ನಾವು ನಿಮ್ಮೊಂದಿಗಿದ್ದೀವಿ ಅನ್ನುವಂತ ಘೋಷವಾಕ್ಯದೊಂದಿಗೆ ನಾವು ಇವತ್ತು bethamangala ಈ ನಗರದ ಪ್ರಮುಖ ಬೀದಿಗಳಲ್ಲಿ ರಾಷ್ಟ್ರಧ್ವಜವನ್ನ ಹಿಡ್ಕೊಂಡು ಈ ಕಾರ್ಯಕ್ರಮದಲ್ಲಿ ನಮ್ಮ ಶಾಲಾ ಕಾಲೇಜಿನ ನೂರಾರು ಮಕ್ಕಳು, ಜೊತೆಗೆ ಸಾರ್ವಜನಿಕ ಬಂಧುಗಳು, ಮುಖಂಡಗಳು, ನಮ್ಮ ನೆಚ್ಚಿನ ನಮ್ಮ ಗ್ರಾಮಾಂತರದ ಅಧ್ಯಕ್ಷರಂತ ಲಕ್ಷ್ಮೀನಾರಾಯಣ ಅವರು, ಡಾಕ್ಟರ್ ಕೃಷ್ಣಮೂರ್ತಿ ಅಣ್ಣವರು, ಮತ್ತೆ ಮಾಧ್ಯಮದ ಸ್ನೇಹಿತರು, ಚುನಾಯಿತ ಪ್ರತಿನಿಧಿಗಳು, ಮತ್ತೆ ನಗರದ ಸುರೇಶ್ ಅವರು, ಮತ್ತೆ ಎಲ್ಲ ಮುಖಂಡರುಗಳು. ಯಾಕಂತ ಹೇಳಿದ್ರೆ ಎಲ್ಲರ ಹೆಸರು ಯಾಕೆ ಹೇಳೋದಿಲ್ಲ ಅಂತ ಹೇಳಿದ್ರೆ ಇದಕ್ಕೆ ಪಕ್ಷವನ್ನ ಲೇಪ ಹಚ್ಚಬಾರ್ದು ಅಂತೇಳಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ಅದಕ್ಕಾಗಿ ಯಾರು ಅನ್ಯತಾ ಭಾವಿಸ್ಕೋಬೇಡಿ. ಇಲ್ಲ ಅಂತ ಹೇಳಿದ್ರೆ ಅದು ಬಿಜೆಪಿ ಅವ್ರು ಮಾಡಿದ್ರು ಅಂತೇಳಿ ತಿಳ್ಕೊಂಡ್ಬಿಡ್ತಾರೆ. ಹಂಗಾಗಬಾರ್ದು. ಇದು ರಾಷ್ಟ್ರೀಯ ಕಾರ್ಯಕ್ರಮ, ಯಾರು ಅನ್ಯತಾ ಭಾವಿಸ್ಬೇಡಿ.
ಭಾರತವನ್ನ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳು ಇಡೀ ಜಗತ್ತಿನಲ್ಲಿ ಭಾರತ ಏನು ಅನ್ನುವುದನ್ನ ತೋರಿಸಿಕೊಟ್ಟಂತ ಒಬ್ಬ ಮಹಾನ್ ನಾಯಕ ನಮಗೆ ಸಿಕ್ಕಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಕೊಟ್ಟಂತ ಸ್ಫೂರ್ತಿ ಮತ್ತು ಪ್ರೇರಣೆ, ಧೈರ್ಯ ಇವೆಲ್ಲವನ್ನ ಆಧರಿಸಿ ನಮ್ಮ ದೇಶವನ್ನ ಕಾಯುವಂತ ಲಕ್ಷಾಂತರ ಯೋಧರು ಮೊನ್ನೆ ನಡೆದಂತ ಪಹಲ್ಗಾಮಲ್ಲಿ ಅಮಾಯಕ ಪ್ರವಾಸವನ್ನು ಪ್ರವಾಸದಲ್ಲಿ ಕೈಗೊಂಡಂತ ಕುಟುಂಬಗಳನ್ನ ಯಾವ ರೀತಿ ಬಲಿಯನ್ನ ತೆಗೆದುಕೊಂಡೋದಂತ ಟೆರರಿಸ್ಟ್ ಮತ್ತೆ ಭಯೋತ್ಪಾದಕರು, ಆ ಭಯೋತ್ಪಾದಕರನ್ನ ಹುಟ್ಟಡಗಿಸಲು ನಮ್ಮ ಭಾರತ ಯಾವ ರೀತಿ ಸಜ್ಜಾಯಿತು. ಅವರು ಇಪ್ಪತ್ತಾರು ಜನ ನಮ್ಮ ಅಮಾಯಕ ಭಾರತೀಯರನ್ನ ಕೊಂದರು. ಯಾವ ರೀತಿ ನೀವು ಹಿಂದೂನ ಹಿಂದೂನ ಅಂತ ಕೇಳಿ ಕೇಳಿ ಅವರನ್ನ ಶೂಟ್ ಮಾಡಿದ್ರು. ಅದಕ್ಕೆ ಭಾರತ ಯಾವ ರೀತಿ ಉತ್ತರ ಕೊಡ್ತು? ಕೇವಲ ಒಂಬತ್ತು ನಿಮಿಷಗಳಲ್ಲಿ ಒಂಬತ್ತು ತಾಣಗಳನ್ನ ಅವರನ್ನ ನಿರ್ನಾಮ ಮಾಡುವುದರ ಮೂಲಕ ಭಯೋತ್ಪಾದಕರು ಭಾರತ ಅಂತ ಹೇಳಿದ್ರೆ ಅವರ ನಿದ್ದೆಯಲ್ಲೂ ಕೂಡ ಅವರಿಗೆ ಭಯ ಬರಬೇಕು. ಆ ರೀತಿ ಸಂದೇಶವನ್ನ ಕೊಟ್ಟಂತ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮತ್ತೆ ನಮ್ಮ ದೇಶದ ಸೈನಿಕರು. ಇವರಿಗೆ ನಾವು ರಾಜ್ಯದ ದೇಶದ ಒಳಗಡೆ ಇರ್ತಕ್ಕಂಥ ನೂರ ನಲವತ್ತು ಕೋಟಿ ಜನ ನಾವು ಗಡಿ ಕಾಯ್ದೇ ಇರ್ಬೋದು, ಆದ್ರೆ ನಮ್ಮ ಗಡಿಯನ್ನ ಕಾಯುವಂತ ಲಕ್ಷಾಂತರ ಜನರ ಜೊತೆಗೆ ನಾವಿದ್ದೀವಿ ಅನ್ನುವಂತ ಮಾತವನ್ನ ನಾವ್ ಹೇಳ್ಬೇಕು ಬೇಡ? ನಾವ್ಯಾರು? ನಾವೆಲ್ಲರೂ ಭಾರತೀಯರು. ಇವತ್ತು ಈ ಕಾರ್ಯಕ್ರಮದಲ್ಲಿ ಶಾಲಾ ಕಾಲೇಜಿನ ಎಲ್ಲ ನೂರಾರು ಮಕ್ಕಳು ಇದರಲ್ಲಿ ಪಾಲ್ಗೊಂಡಿದ್ದಾರೆ ಅಂತ ಹೇಳಿದ್ರೆ ಈ ಕಾಲೇಜಿನ ಪ್ರಾಂಶುಪಾಲರು ಮತ್ತೆ ಉಪನ್ಯಾಸಕರು ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅಂತೇಳಿ ನಮ್ಮ ಜೊತೆಗೆ ಕಳಿಸ್ಕೊಟ್ಟಿದ್ದಾರೆ ಮಕ್ಕಳನ್ನೆಲ್ಲರೂ ಕೂಡ. ಜೊತೆಗೆ ಸಾರ್ವಜನಿಕ ಬಂಧುಗಳು ಕೂಡ ನೀವು ಭಾಗವಹಿಸಿದ್ದೀರಿ. ಪೊಲೀಸ್ ಇಲಾಖೆಯಲ್ಲೂ ಕೂಡ ನಾವು ವಿನಂತಿ ಮಾಡಿ ನಮ್ಮ ಅಧ್ಯಕ್ಷರುಗಳು ಮನವಿಯನ್ನ ಕೊಟ್ಟ ಮೇಲೆ ನೀವು ಮಾಡಿ ನಾವಿದ್ದೀವಿ, ಇದು ದೇಶ ಪ್ರೇಮ, ರಾಷ್ಟ್ರದ ಪ್ರೇಮಕ್ಕೋಸ್ಕರ ಮಾಡುವಂತ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಇದ್ದೀವಿ ಅಂತೇಳಿ ಅವ್ರು ನಮ್ಗೆ ಇವತ್ತು ರಕ್ಷಣೆಯನ್ನ ಕೊಟ್ಟಿದ್ದಾರೆ. ಯಾಕೆ ಹೇಳ್ರಿ? ಭಾರತವನ್ನ ಅತಿ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ತೀರ್ಮಾನವನ್ನ ಮಾಡಿರ್ತಕ್ಕಂಥ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳು ಯಾವ ರೀತಿ ಹಗಲಿರುಳು ಕೆಲಸ ಮಾಡ್ತಾ ಇದ್ದಾರೋ ಅದೇ ರೀತಿ ದೇಶದ ಒಳಗಡೆ ಇರ್ತಕ್ಕಂಥ ನೂರ ನಲವತ್ತು ಕೋಟಿ ಭಾರತೀಯರು ನಾವೆಲ್ಲರೂ ನಮ್ಮ ದೇಶ ಕಾಯುವಂತ ಯೋಧರ ಪರವಾಗಿ ನಾವಿದೆ ಅನ್ನುವಂಥ ಸಂದೇಶವನ್ನ ಈ ಕಾರ್ಯಕ್ರಮಗಳ ಮೂಲಕ ಕೊಡಬೇಕಾಗಿದೆ ಬಂಧುಗಳೇ. ಇನ್ನೇನು ನಾವು ಕೊಡಬೇಕಾಗಿದ್ದೇನಿಲ್ಲ. ನಮ್ಮಿಂದ ಹಣ ಕೇಳ್ತಾ ಇಲ್ಲ ಅವರು, ಬೇರೆ ಯಾವ ರಕ್ಷಣೆನೂ ಕೇಳ್ತಾ ಇಲ್ಲ. ಭಾರತೀಯರೆಲ್ಲರೂ ಕೂಡ ನಮ್ಮನ್ನು ಕಾಯುವಂತ ಯೋಧರ ಪರವಾಗಿ, ನಮ್ಮ ದೇಶವನ್ನ ಒಬ್ಬ ಪ್ರಧಾನ ಸೇವಕನಾಗಿ ಕೆಲಸ ಮಾಡುವಂತ ದೇಶದ ಪ್ರಧಾನಿಯ ಪರವಾಗಿ ನಾವಿದ್ದೀವಿ ಅನ್ನುವಂಥ ಸಂದೇಶಕ್ಕೆ ಅಷ್ಟು ಮಾತ್ರ ಈ ಕಾರ್ಯಕ್ರಮ, ಬೇರೆ ಇನ್ನೇನು ಇಲ್ಲ. ಯಾವುದೇ ರಾಜಕೀಯ ಕಾರ್ಯಕ್ರಮ ಅಲ್ಲ ಇದು. ಯಾರು ಕೂಡ ಅಪಾರ್ಥ ಮಾಡ್ಕೊಳ್ಬೇಡಿ. ನಾವೆಲ್ಲರೂ ಕೂಡ ಗಡಿಭಾಗದಲ್ಲಿ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂತ ಗಡಿಭಾಗದ ಜಿಲ್ಲೆಯಲ್ಲಿ ನಾವಿರ್ಬೋದು, ಅದೇ ದೇಶಕ್ಕೆ ಸಂಬಂಧಪಟ್ಟಂತ ವಿಷಯ ಬಂದಾಗ ನಾವೆಲ್ಲರೂ ಕೂಡ ಭಾರತೀಯರು. ದೇಶಕ್ಕೆ ಏನೇ ಆದರೂ ಒಂದಿಂಚು ಚ್ಯುತಿ ಬಂದರೆ ಅದಕ್ಕೆ ಎದುರಿಸುವಂತ ಮತ್ತೆ ಅದಕ್ಕೆ ವಿರುದ್ಧವಾಗಿ ನಿಲ್ಲುವಂತ ಪ್ರತಿಭಟನೆಗಳಲ್ಲಿ, ಹೋರಾಟಗಳಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಳ್ತೇವೆ. ದೇಶ ಮೊದಲು, ಆನಂತರ ನಾವೆಲ್ಲ ಅನ್ನುವಂತ ಭಾವನೆಯನ್ನ ನಾವೆಲ್ಲರೂ ಇಟ್ಕೊಳ್ಬೇಕಾಗಿರ್ತಕ್ಕಂಥ ಮನೋಭಾವನೆ ನಮಗೆಲ್ರಿಗೂ ಬೇಕಾಗಿದೆ ಬಂಧುಗಳೇ. ಇದಕ್ಕಾಗಿ ಈ ಕಾರ್ಯಕ್ರಮ, ಈ ತಿರಂಗ ಯಾತ್ರೆ ಯಾತಕ್ಕೋಸ್ಕರ? ನಮ್ಮ ದೇಶದ ಸುತ್ತಲೂ ಇರ್ತಕ್ಕಂಥ ಗಡಿ ಭಾಗದ ಒಳಗಡೆ ಅಕ್ರಮವಾಗಿ ನುಸುಳಿ ಬರ್ತಕ್ಕಂಥ ಭಯೋತ್ಪಾದಕರನ್ನ ಕೊಲ್ಲೋದಕ್ಕೆ ಮತ್ತೆ ಅವರನ್ನ ನಿರ್ಮಾ ನಿರ್ನಾಮ ಮಾಡ್ಲಿಕ್ಕೆ ಭಾರತ ಅಂತ ಹೇಳಿದ್ರೆ ಅವ್ರ ನಿದ್ದೆ ಕಣ್ಣಲ್ಲೂ ಕೂಡ ಅವರಿಗೆ ಭಯ ಬರಬೇಕು ಅನ್ನೋ ರೀತಿಯಲ್ಲಿ ನಾವೆಲ್ಲರೂ ಕೂಡ ಭಾರತೀಯರ ಒಳಗಡೆ ಇರ್ತಕ್ಕಂಥ ನಾವೆಲ್ಲರೂ ಕೂಡ ಅವರ ಪರವಾಗಿದ್ದೀವಿ ಅನ್ನುವಂಥ ಸಂದೇಶಕ್ಕೆ ಮಾತ್ರ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನೂರಾರು ಜನ ಶಾಲಾ ಕಾಲೇಜು ಮಕ್ಕಳು, ಸಾರ್ವಜನಿಕ ಬಂಧುಗಳು, ಮಾಧ್ಯಮದ ಸ್ನೇಹಿತರು, ಪೊಲೀಸ್ ಇಲಾಖೆಯ ಎಲ್ಲ ಕೂಡ ಎಲ್ಲರೂ ನಮಗೆ ಸಹ ಸಹಕಾರವನ್ನ ಕೊಟ್ಟಿದ್ದಾರೆ. ಇದರ ಉದ್ದೇಶ ಇಷ್ಟೇ, ನಾವೆಲ್ಲರೂ ಕೂಡ ಚುನಾವಣೆ ಬಂದಾಗ, ಪಕ್ಷಗಳು ಬಂದಾಗ ಅವರವರ ಚುನಾವಣೆಗಳು, ಪಕ್ಷಗಳು ಅವ್ರು ಏನಾದ್ರೂ ಮಾತಾಡ್ಕೊಳ್ತಾರೆ. ಆದ್ರೆ ದೇಶ ಅಂತ ಬಂದಾಗ ನಾವೆಲ್ಲವನ್ನು ಮರಿಬೇಕಾಗ್ತದೆ, ನಾವೆಲ್ಲರೂ ಮರಿಬೇಕಾಗ್ತದೆ. ಮನೆ ನೋಡ್ರಿ, ನಮ್ಮ ಜೆ ಸಿ ಕೃಷ್ಣಣ್ಣ ಅವ್ರಿಗೆ ಎಲ್ಲಾ ಪಕ್ಷದವರು ಓಟ್ ಹಾಕಿದ್ರು. ಏನ್ ಮೂರ್ತಿ ಅಣ್ಣ, ಹೌದಾ ಅಲ್ಲ? ಆ ನಾಯಕರು ಬೇಕು ಅಂತೇಳಿ ನಮಗೆ ಆ ಸಹಮತ ಇದೆ, ಅವರಿಗೆ ನಾವು ಅಭಿನಂದನೆಗಳನ್ನ ಈ ಸಾರ್ವಜನಿಕವಾಗಿ ನಾವು ತಿಳಿಸ್ತೇವೆ. ಈ ರೀತಿ ದೇಶ ಅಂತ ಬಂದಾಗ ಪ್ರಧಾನಮಂತ್ರಿಯನ್ನ ಬಿಜೆಪಿ ಅವರಂತ ಭಾವಿಸಬಾರ್ದು ಯಾರು ಕೂಡ. ಈ ದೇಶದ ಪ್ರಧಾನ ಸೇವಕರು ಅಂತೇಳಿ ನಾವೆಲ್ಲರೂ ಕೂಡ ಅವರನ್ನ ಸ್ವೀಕಾರ ಮಾಡಬೇಕು. ದೇಶದ ಪ್ರಧಾನಮಂತ್ರಿ ಅಂತ ಹೇಳಿದ್ರೆ ಇಡೀ ಜಗತ್ತಿನಲ್ಲಿ ಇರ್ತಕ್ಕಂಥ ರಾಷ್ಟ್ರಗಳಿಗೆಲ್ಲದಕ್ಕೂ ಮಿಗಿಲಾಗಿರ್ತಕ್ಕಂಥ ಭಾರತ ಅನ್ನುವಂಥ ರೀತಿಯಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಭಾರತ ಅಂತ ಹೇಳಿದ್ರೆ ಭಯ ಪಡ್ತಾರೆ ಬೇರೆ ದೇಶದವರು. ಒಂದು ಕಾಲದಲ್ಲಿತ್ತು, ಎಪ್ಪತ್ತೈದರ ಹಿಂದೆ ಹೋದ್ರೆ ಭಾರತವನ್ನ ಬಹಳ ಕೀಳಾಗಿ ಕಾಣುವಂತ ಬೇರೆ ದೇಶಗಳ ವಾತಾವರಣದಲ್ಲಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ವಿ. ಮಾಧ್ಯಮಗಳಲ್ಲಿ ಮತ್ತು ದೃಶ್ಯ ಮಾಧ್ಯಮಗಳಲ್ಲಿ ನಾವೆಲ್ಲರೂ ಕೂಡ ಕೇಳ್ತಾ ಇದ್ವಿ. ಆದ್ರೆ ಇವತ್ತು ಆ ರೀತಿ ಇಲ್ಲ. ಭಾರತ ಅಂತ ಹೇಳಿದ್ರೆ ಸ್ವಾಗತ ಮಾಡ್ತಾರೆ. ನೀವು ಬೇರೆ ದೇಶಗಳಿಗೆ ಹೋಗ್ಬೇಕಂದ್ರೆ ವೀಸಾ ನೋಡ್ರಿ, ಈಗ ಎಲ್ಲಂದ್ರಲ್ಲಿ ಕೇಂದ್ರಗಳನ್ನ ತೆಗೆದುಬಿಟ್ಟಿದ್ದಾರೆ. ಮೊದಲೆಲ್ಲ ಆಗಿರ್ಲಿಲ್ಲ. ವೀಸಾ ತಗೋಬೇಕಂದ್ರೆ ಭಾರತದವ್ರು ಅಂತ ಹೇಳಿದ್ರೆ ಬಹಳ ನಿರ್ಲಕ್ಷ್ಯ ಮಾಡ್ತಾ ಇದ್ರು. ಯಾಕೆ ಹೇಳ್ರಿ? ದೇಶದ ಪ್ರಧಾನಮಂತ್ರಿ ಯಾರಾಗಿರೋದೀಗ ನರೇಂದ್ರ ಮೋದಿಜಿಯವರು. ಅವ್ರ ಹೆಸರು ಹೇಳಿದ್ರೆ ಸಾಕು, ಜಗತ್ತೆಲ್ಲ ಕೂಡ ಬಹಳ ಪ್ರೀತಿಯಿಂದ ಆಹ್ವಾನ ಮಾಡ್ತಕ್ಕಂಥ ವಾತಾವರಣವನ್ನ ನಿರ್ಮಾಣ ಮಾಡಿದಂತ ನಮ್ಮ ನರೇಂದ್ರ ಮೋದಿಜಿಯವರು. ಮನೆ ನೋಡ್ರಿ, ಅಮೇರಿಕಾ ಟ್ರಂಪ್ ಅವರು ಆಹ್ವಾನ ಮಾಡಿದ್ರು, ಬಹಳ ಪ್ರೀತಿಯಿಂದ ಅವರನ್ನ ದೂರ ಮಾಡಿದ್ರು, ನಿರ್ಲಕ್ಷ್ಯ ಮಾಡಿದ್ರು. ನಿಮ್ಮ ಆಹ್ವಾನಕ್ಕೆ ನಾನು ಬರೋನಲ್ಲ ಅಂತೇಳಿ. ಅದರ ಉದ್ದೇಶ ಏನು? ನೀವೆಷ್ಟೇ ದೊಡ್ಡವನಾದ್ರೂ ಭಾರತಕ್ಕೆ ನಾ ಭಾರತ ದೇಶದವರೇ ನಾವೇ ದೊಡ್ಡವರು, ನಿಮ್ಮಿಂದ ನಾವು ಪಾಠ ಕಲಿಬೇಕಾಗಿತ್ತಿಲ್ಲ.
ನಿಮ್ಮಿಂದ, ನಿಮ್ಮ ಮಧ್ಯಸ್ಥಿಕೆಯಿಂದ ನಾವು ಯಾವುದು ಕೂಡ ನ್ಯಾಯ ಪಡ್ಕೊಳ್ಬೇಕಾಗಿಂತ ವಾತಾವರಣ ನಮ್ಗೇನ್ ಬೇಕಾಗಿಲ್ಲ. ನಮಗ್ ಗೊತ್ತಿದೆ, ಪಕ್ಕದ ರಾಷ್ಟ್ರಗಳು ಸೌಜನ್ಯದಿಂದ ಪ್ರೀತಿಯಿಂದ ನಮ್ಮನ್ನ ಯಾರು ಕಾಣ್ತಾರೋ ಅವರೆಲ್ಲರನ್ನೂ ಕೂಡ ಪ್ರೀತಿಯಿಂದ ನಾವು ಕಾಣ್ತೀವಿ. ಇಲ್ಲ ಅಂತ ಹೇಳಿದ್ರೆ ಅದನ್ನ ಎದುರಿಸುವಂತ ಶಕ್ತಿ ಭಾರತಕ್ಕಿದೆ. ಆ ಶಕ್ತಿ ಕೊಟ್ಟಂತದ್ದು ಈ ದೇಶದ ನೂರ ನಲವತ್ತು ಕೋಟಿ ಜನ. ಅವರೆಲ್ಲರ ಸೇವಕನಾಗಿ ನಾನು ಈ ದೇಶದ ಪ್ರಧಾನಮಂತ್ರಿಯ ಕೆಲಸ ಮಾಡ್ತಾ ಇದ್ದೇನೆ ಅನ್ನುವಂಥ ಮಾತನ್ನ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಹೇಳ್ಬೇಕಾದ್ರೆ ದೇಶದ ಒಳಗಡೆ ಇರ್ತಕ್ಕಂಥ ನಾವೆಲ್ಲರೂ ಕೂಡ ಅವರಿಗೆ ಕೊಡ್ತಕ್ಕಂಥದ್ದು ಯಾವುದೂ ಇಲ್ಲ, ನಾವೇನು ಕೊಡ್ಬೇಕಾಗಿದ್ದೇನಿಲ್ಲ. ನಾವಿದ್ದೀವಿ ಪ್ರಧಾನಮಂತ್ರಿಗಳ ಈ ದೇಶವನ್ನ ಮುನ್ನಡೆಸಲಿಕ್ಕೆ ನಿಮ್ಮ ಜೊತೆಗೆ ನಾವಿದ್ದೀವಿ, ದೇಶದ ಸೈನಿಕರೇ ನೀವು ಹೋರಾಟ ಮಾಡಿ ನಮ್ಮ ದೇಶವನ್ನ ಉಳಿಸ್ಲಿಕ್ಕೆ ಅನ್ನುವಂತ ಮನೋಬಲವನ್ನ, ಆತ್ಮಸ್ಥೈರ್ಯವನ್ನ, ಧೈರ್ಯವನ್ನ, ಬೆಂಬಲವನ್ನ ಕೊಡುವಂತ ಒಂದೇ ಒಂದು ಕೆಲಸ ನಾವು ಮಾಡಬೇಕಾಗಿದೆ. ನಿಮ್ಗೆ ಗೊತ್ತಿದೆ, ಕರೋನಾ ಬಂದಂತ ಸಂದರ್ಭದಲ್ಲಿ ದೇಶದ ಪ್ರಧಾನಮಂತ್ರಿಗಳು ಬೇರೆ ದೇಶದಲ್ಲಿ ಕರೋನಾಗೆ ಮದ್ದು ತರಲಿಲ್ಲ, ದೇಶದ ಒಳಗಡೆನೆ ಮದ್ದನ್ನ ತಯಾರು ಮಾಡಿ ನೂರ ನಲವತ್ತು ಕೋಟಿ ಜನರಿಗೆ ಮದ್ದನ್ನ ಕೊಡುವುದರ ಮೂಲಕ ಅದಕ್ಕಾಗಿ ನಮ್ಮಲ್ಲಿರ್ತಕ್ಕಂಥ ಪ್ರೀತಿ, ವಾತ್ಸಲ್ಯ, ಈ ಮಮತೆ ಇಡೀ ಜಗತ್ತಿನಾದ್ಯಂತ ನಾವು ಏಕಕಾಲಕ್ಕೆ ಯೋಗ ದಿನವನ್ನ ಆಚರಣೆ ಮಾಡ್ತಾರೆ ಅಂತ ಹೇಳಿದ್ರೆ ಆಗ ಭಾರತಕ್ಕೆ ಎಷ್ಟು, ಭಾರತದ ಗೌರವನ್ನ ಎಷ್ಟು ಎತ್ತರಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ನರೇಂದ್ರ ಮೋದಿಜಿಯವರು ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕೋ ಬೇಡ? ಅರ್ಥ ಮಾಡ್ಕೊಳ್ಬೇಕಲ್ಲ. ಅದಕ್ಕಾಗಿ ನಮ್ಮ ದೇಶ ಕಾಯುವಂತ ಈ ಪ್ರಧಾನ ಸೇವಕ ತೆಗೆದುಕೊಳ್ತಕ್ಕಂಥ ತೀರ್ಮಾನಕ್ಕೆ ನಾವೆಲ್ಲರೂ ಮೋದಿಜಿಯವರೇ ನಾವು ನಿಮ್ ಜೊತೆಗಿದ್ದೀವಿ, ದೇಶವನ್ನ ರಕ್ಷಣೆ ಮಾಡಕ್ಕೆ ನಿಮ್ ಜೊತೆಗಿದ್ದೀವಿ. ದೇಶದ ಒಳಗಡೆ ಇರ್ತಕ್ಕಂಥ ನೂರ ನಲವತ್ತು ಕೋಟಿ ಜನರ ರಕ್ಷಣೆ ಮತ್ತು ಅವರ ಅಭಿವೃದ್ಧಿಗೆ, ಶ್ರೇಯೋಭಿವೃದ್ಧಿಗೆ ನೀವು ಕೆಲಸ ಮಾಡುವಂತ ಸಂದರ್ಭದಲ್ಲಿ ನಾವು ನಿಮ್ಮ ಮುಂದೆ ಇದ್ದೀವಿ ಅನ್ನುವಂಥ ಒಂದು ಧೈರ್ಯವನ್ನು ಕೊಡುವಂಥದ್ದು ಅಷ್ಟೇ. ಜೊತೆಗೆ ದೇಶ ಕಾಯುವಂತ ಸೈನಿಕರು ಎಲ್ಲರೂ ಕೂಡ, ಎಲ್ಲ ಮನೆಯಲ್ಲಿ ಕೂಡ ಇವತ್ತು ಸೈನಿಕರ ಸೈನಿಕರಾಗಕ್ಕೆ ಸಾಧ್ಯ ಇಲ್ಲ. ಯಾರ್ಯಾರು ಸೈನಿಕರಾಗಿ ಹೋಗಿ ದೇಶ ಕಾಯುವಂತ ಕೆಲಸದಲ್ಲಿ ನಿರತರಾಗಿದ್ದಾರೋ ಅವರೆಲ್ಲರೂ ಕೂಡ ನಮಗೋಸ್ಕರ ಪ್ರಾಣ ಬಲಿದಾನ ತೆಗೆದುಕೊಂಡಿದ್ದಾರೆ. ಅವರ ಕುಟುಂಬದಲ್ಲಿ ಇರ್ತಕ್ಕಂಥ ಎಲ್ಲ ಅಕ್ಕ, ತಂಗಿ, ಅಣ್ಣ, ತಮ್ಮ, ಎತ್ತವರು ಇವರೆಲ್ಲರೂ ಕೂಡ ಕಣ್ಣೀರಿನಲ್ಲೇ ಕೈ ತೊಳೆದ್ರು ಕೂಡ ಅವರ ಅಂತಿಮ ದಿನದ ಯಾತ್ರೆಯಲ್ಲಿ ಅವರು ಮಾಡುವಂತ ನಮನ ಯಾವ ರೀತಿ ಗೊತ್ತಾ? ಆ ಅಂತಿಮ ನಮನದ ಯಾತ್ರೆ ಹೋಗ್ತಾರಲ್ಲ ಕೊನೆ ಗಳಿಗೆಯಲ್ಲಿ ಅವರಿಗೆ ಭಾರತ್ ಮಾತಾಕ್ಕೆ ಜೈ ಅಂತೇಳಿ ಈ ರೀತಿ ನಮನವನ್ನ ಮಾಡುವಂತಹ ಕುಟುಂಬದವರು ದುಃಖದಲ್ಲಿ ಇದ್ದರೂ ಕೂಡ.
ಪುಣ್ಯಭೂಮಿ ನಾ ದೇಶಂ ನಮೋ ನಮಾಮಿ. ಪುಣ್ಯಭೂಮಿ ನಾ ದೇಶಂ ಸದಾ ಸ್ಮರಾಮಿ. ಪುಣ್ಯಭೂಮಿ ನಾ ದೇಶಂ ನಮೋ ನಮಾಮಿ. ಪುಣ್ಯಭೂಮಿ ನಾ ದೇಶಂ ಸದಾ ಸ್ಮರಾಮಿ. ಕಲ್ಲು ಕನ್ನಡ ದೇಶಂ ನಮೋ ನಮಾಮಿ. ಪುಣ್ಯಭೂಮಿ ನಾ ದೇಶಂ ಸದಾ ಸ್ಮರಾಮಿ.
ಒಂದೇ ಒಂದೇ ಮಾತರಂ ಮಾತರಂ, ಜಿಂದಾಬಾದ್ ಜಿಂದಾಬಾದ್. ಈಗ ನಮ್ಮ ವಿದ್ಯಾರ್ಥಿ
ಮಾತರಂ, ವಂದೇ ಮಾತರಂ. ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್, ಜೈ.
ಜಿಂದಾಬಾದ್. ಹಿಂದೂ ಅಷ್ಟೇ, ಹಿಂದೂ ಅಷ್ಟೇ, ಜೋರಾಗಿ ಘೋಷಣೆ. ಭಾರತ್ ಮಾತಾ ಕಿ ವಂದೇ.
ಭಾರತ್ ಮಾತಾ ಕಿ. ಎಲ್ರು ಎರಡೂ ಕೈ ಮೇಲೆತ್ತು ಜೈ ಭಾರತ್ ಮಾತಾ ಕಿ. ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಗೆ, ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಗೆ, ಭಾರತ್ ಮಾತಾ ಕಿ. ನೋಡ್ರಿ, ನೀವೆಲ್ಲರೂ ಕೂಡ ಭಾಗವಹಿಸಿ ಭಾರತ ಮಾತೆಗೆ ಗೌರವವನ್ನು ಕೊಟ್ಟು ತಿರಂಗ ಯಾತ್ರೆಯಲ್ಲಿ ಭಾಗವಹಿಸಲಿಕ್ಕೆ ನೀವೆಲ್ಲರೂ ಕೂಡ ಸಹಕಾರವನ್ನು ನೀಡಿದ್ದೀರಿ, ಭಾಗವಹಿಸಿದ್ದೀರಿ. ಇದಕ್ಕೆ ಮೂಲ ಕಾರಣ ನಿಮಗೆ ವಿದ್ಯಾದಾನ ಮಾಡುವಂತ ಗುರುಗಳೇ ಮೂಲ ಕಾರಣ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾರ್ಯಾರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೆ ಶಾಲಾ ಕಾಲೇಜಿನ ಮತ್ತು ನರ್ಸಿಂಗ್ ಕಾಲೇಜಿನವರು, ಮತ್ತೆ I T ಕಾಲೇಜಿನವರು, ಪಿ ಯು ಕಾಲೇಜಿನವರು ಎಲ್ಲರೂ ಕಳಿಸಿರ್ತಕ್ಕಂಥ ಗುರುಗಳಿಗೆ ಇಲ್ಲಿಂದಾನೇ ಅವರ ಪಾದಗಳಿಗೆ ನಾನು ಸಾಷ್ಟಾಂಗ ನಮಸ್ಕಾರ ಮಾಡ್ಬಿಡ್ತೀನಿ. ಗುರುಗಳಿಲ್ಲದೆ ನಾವು ಯಾರು ಇಲ್ಲ. ನಾವೆಲ್ಲರೂ ಎಷ್ಟೇ ದೊಡ್ಡ ವ್ಯಕ್ತಿಗಳಾದ್ರೂ ಗುರುಗಳಿಗೆ ನಾವು ಶಿಷ್ಯರೇ. ಹಂಗಾಗಿ ಏನಪ್ಪಾ ಏನಪ್ಪಾ ಗಣಿ ಗುರು, ನೀ ಗುರು ಆಗಕ್ಕಾಗತ್ತಾ? ಆಗಲ್ಲ. ಹಂಗಾಗಿ ಗುರುಗಳಿಗೆ ನಾವೆಲ್ಲರೂ ಕೂಡ ಶಿಷ್ಯರಾಗಿ ಅವ್ರು ಹೇಳಿದ ಮಾತನ್ನ ಕೇಳಬೇಕು, ಅವ್ರು ಹೇಳ್ಕೊಟ್ಟ ಪಾಠ ಕಲಿಬೇಕು, ಎಕ್ಸಾಮ್ ಅಲ್ಲಿ ಒಳ್ಳೆ ಮಾರ್ಕ್ಸ್ ಅನ್ನ ತೆಗಿಬೇಕು, ಶಾಲೆಗೆ ಒಳ್ಳೆ ಕೀರ್ತಿಯನ್ನ ತರಬೇಕು, ಮತ್ತು ಅದರ ಜೊತೆಗೆ ನಿಮ್ಮ ಹೆತ್ತ ತಂದೆ ತಾಯಿಗೆ ಗೌರವವನ್ನ ಕೀರ್ತಿಯನ್ನ ತರುವಂತ ಎಲ್ಲ ಜವಾಬ್ದಾರಿ ನಿಮ್ಮ ಮೇಲಿದೆ. ಅದಕ್ಕಾಗಿ ಅದನ್ನ ನೀವು ಮುಂದುವರಿಸಿ ಈ ಕಾರ್ಯಕ್ರಮ ಭಾಗವಹಿಸಿದಂತ ನಿಮ್ಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇದು ನಿಮ್ಗೆಲ್ಲರಿಗೂ ಕೂಡ ಉಪಹಾರ ಇದೆ, ಯಾರು ನೂಕು ನುಗ್ಗಲು ಬೇಡ, ತಳ್ಳಾಟ ಬೇಡ, ಎಲ್ಲರಿಗೂ ಅರೇಂಜ್ ಮಾಡಿದೆ. ನೀವು ಸಾಲಾಗಿ ಬಂದು ಅಲ್ಲಿ ಪ- ಅಲ್ಲೆಲ್ಲ ಕೂಡ ನಿಮ್ಗೆ ಬಡಿಸ್ತಾರೆ. ಸಾಲಾಗಿ ಬಂದು ತಕೊಂಡ್ರಿ, ಎಲ್ಲ ಒಂದು ಕಡೆ ತಟ್ಟೆ ಹಾಕ್ರಿ, ತಟ್ಟೆ ಗ್ಲಾಸು ನೀವೆಲ್ಲರೂ.